ಮೇಡಮ್, ಇವತ್ತು ನಮ್ಮ ವೀಕ್ಷಕರಿಗೆ ಏನು ರೆಸಿಪಿ ಮಾಡಿ ತೋರಿಸಿರ್ತೀರಿ?
ಇವತ್ತು ನಮ್ಮ ವೀಕ್ಷಕರಿಗೆ ಲಚ್ಚಾ ಮೇಥಿ ಪರಾಠ ಹೆಂಗೆ ಮಾಡೋದಂತ ತೋರಿಸ್ತೀನಿ.
ವಾವ್, ಲಚ್ಚಾ ಮೇಥಿ ಪರೋಟಾರ ಮಸ್ತ್ ಆಗೈತಿ. ನೀವು ಈ ರೆಸಿಪಿನ ನೋಡ್ಬೇಕಂದ್ರ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗ ಎಂಡ್ ಮಟ ನೋಡ್ರಿ, ಅಂದ್ರೆ ನಿಮ್ಗೆ ಗೊತ್ತಾಕೈತಿ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Tiffin ಸೀರೀಸ್ನ ಮತ್ತೊಂದು ಎಪಿಸೋಡ್ಗೆ ನಿಮಗೂ ಸ್ವಾಗತ. ನಮ್ಮ ಶೆಫ್ ಅಶ್ವಿನಿ ಮೇಡಮ್ ಅವ್ರಿಗೂ ಸುಸ್ವಾಗತ.
ನಮಸ್ತೆ ಮೇಡಮ್, ನಾ ಆರಾಮದೇನ್ರಿ, ನೀವು ಹೆಂಗದಿರಿ?
ನಮಸ್ಕಾರ ರೀ, ಹೆಂಗದಿರಿ? ನಾನು ಆರಾಮದೇನ್ರಿ. ಇವತ್ತ ನಮ್ಮ ವೀಕ್ಷಕರಿಗೆ ಏನ್ ರೆಸಿಪಿ ಮಾಡಿ ತೋರ್ಸೋದ್ರಿ?
ಸೊ ಇವತ್ತು ನಮ್ಮ ವೀಕ್ಷಕರ್ಗ ಮೇಥಿ ಲಚ್ಚಾ ಪರಾಟ ಹೆಂಗೆ ಮಾಡೋದಂತ ಹೇಳಿ ತೋರಿಸ್ತೇನೆ.
ವಾವ್, ಹಂಗೈತಂದ್ರೆ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬಿಡ್ರಿ.
Ingredients please. ಮೆಂತ್ಯ ಸೊಪ್ಪ, ಗೋಧಿ ಹಿಟ್ಟ, ಮೊಸರು, ಕಡ್ಲಿ ಹಿಟ್ಟ, ಅಲ್ಲ ಬೆಳ್ಳುಳ್ಳಿ, ಸಕ್ಕರೆ, ಅರಿಶಿನ, ಖಾರ, ಗರಂ ಮಸಾಲ, ಉಪ್ಪು, ಜೀರಿಗೆ, ಅಜ್ವಾಯಿನ, ಬಿಳಿ ಎಳ್ಳು, ಕರಿ ಎಳ್ಳು, ಹಸಿಮೆಣಸಿನ್ಕಾಯಿ ಪೇಸ್ಟ್, ಉಳ್ಳಾಗಡ್ಡಿ, ನಿಂಬೆಹಣ್ಣು ರಸ, ಹಂಗ ಎಣ್ಣೆ.
ಓಕೆ, ಈಗ ಫಸ್ಟಿಗೆ ನಾನು ನಿಮ್ಗೆ ಏನು ಕೊಡ್ಲಿ ರೀ ಇದು ಮಾಡಾಕ?
ನಂಗೊಂದು ಕಡಾಯಿ ಕೊಡ್ರಿ ಈಗ. ಸೊ ನಿಮ್ಮ ಜಾಗಕ್ಕೆ ನೀವು ಬರ್ರಿ, ನನ್ನ ಜಾಗಕ್ಕೆ ನಾ ಹೋಗ್ತೇನೆ.
ಬರ್ರಿ.
ಸೊ ಮೊದಲ ಎಣ್ಣೆ ಹಾಕೋಬೇಕೀಗ.
ಹಾಂ.
ಸೊ ಇಲ್ಲಿ ನಾನು ಹಾಕಕತ್ತಿದ್ದ 1.5 ಸ್ಪೂನ್ ಅಷ್ಟೇ ಎಣ್ಣೆ. ಸೊ ಇವಾಗ ನಮ್ಮ ಎಣ್ಣೆ ಕಾದೈತಿ, ಅದಕ್ಕೆ ನಾವು ಒಂದು ಫುಲ್ ಸ್ಪೂನ್ ಜೀರಿಗೆ ಹಾಕೊಂಬಿಡೋಣ.
ಓಕೆ,
ಸಣ್ಣಂಗೆ ಹೆಚ್ಕೊಂಡಿರೋದು ಗಾರ್ಲಿಕ್ ಮತ್ತು ಜಿಂಜರನ್ನು ಹಾಕೊಂಬಿಡೋಣ. ಇಲ್ಲಿ ನಾವು ತಗೊಂಡಿದ್ದ ಒಂದು ದೊಡ್ಡ ದೊಡ್ಡ ಅಷ್ಟೇ 2ರಿಂದ 3 ಗಾರ್ಲಿಕ್ ಕ್ಲೋಸನ್ನು ಹೆಚ್ಕೊಂಡಿದ್ವಿ.
ಓಕೆ.
ಆಮೇಲೆ ಜಿಂಜರು ಅಷ್ಟೇ 1 ಇಂಚ್ ಪೂರ ತಗೊಂಡಿದ್ವಿ. ಇದನ್ನೆಲ್ಲ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ.
ಇದು ಬೇಕಂದ್ರೆ ನಾವು ಪೇಸ್ಟು ಹಾಕೋಬೋದಲ್ಲ, ಬಟ್ ಫೈನಲಿ ಚಾಪ್ ಮಾಡೋದ್ರಿಂದ ಅದರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ.
ಕುಟ್ಕೊಂಡು ಹಾಕೋಬೋದು. ಹಾಂ, ಡಿಫ್ರೆಂಟ್ ಬರ್ತೈತಿ ಅಂತ ಹೇಳಿ ಅಷ್ಟೆ. ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿನೂ ಅಷ್ಟೇ, ಎಷ್ಟು ಸಣ್ಣ ಆಕೈತೋ ಅಷ್ಟು ಹಚ್ಕೊಳ್ಬೇಕು.
ಸಣ್ಣ ಒಂದು ಸಣ್ಣ ಉಳ್ಳಾಗಡ್ಡಿ ತಗೊಂಡು.
ಹಾಂ, ಇಲ್ಲಾಂದ್ರೆ ಉದ್ದು ಟೈಮ್ನಾಗ, ಅಂದ್ರೆ ನಾವು ಪರೋಟ ಮಾಡ್ಕೊಳ್ಳೋ ಟೈಮ್ನಾಗ ಸ್ವಲ್ಪ ಪ್ರಾಬ್ಲಮ್ ಆಕೈತಿ.
ಕರೆಕ್ಟ್.
ಸೊ ಅದಷ್ಟು ಸಣ್ಣ, ಎಷ್ಟು ಸಣ್ಣ ಆಕೈತೆ ಅಷ್ಟು.
ಇದೆಷ್ಟು ತೊಗೊಂಡಿದ್ರಿ ಉಳ್ಳಾಗಡ್ಡಿ?
ನಾ ಇದು ಅರ್ಧ ತೊಗೊಂಡಿದ್ನಿ.
ಹಾಂ, ಅಂದ್ರೆ ದೊಡ್ಡದಿದ್ರೆ ಅರ್ಧ, ಸಣ್ಣದಿದ್ರೆ ಒಂದು ಹಾಕೋಬೋದು
ಹಾಂ, ಆಮೇಲೆ ಇವತ್ತು ನಾವು ಇಂಗ್ರೀಡಿಯೆಂಟ್ಸ್ ಹೆಂಗೆ ತೊಗೊಂಡಿದ್ವಿ ಅಂದ್ರೆ ಇಬ್ರಿಗೆ ಆಗಷ್ಟು ಪರೋಟ ಮಾಡಾತೀವಿ.
ಪರೋಟ. ಕರೆಕ್ಟ್.
ನಾನು 4 ಪರೋಟ. ಸೊ ಜಾಸ್ತಿ ಮೆಂಬರ್ಸ್ ಇದ್ರು ಅಂತಂದ್ರೆ
ಇದ್ರ ಡಬಲ್ ಇಂಗ್ರೀಡಿಯೆಂಟ್ಸ್ನ ನೀವು ಹಾಕೋಬೋದು.
ಹಾಂ ಹೌದು. ಈಗ ಮೆಂತೆ ಹಾಕೊಂಬಿಡೋಣ.
ಓಕೆ, ಇದೆಷ್ಟು ತೊಗೊಂಡಿದ್ದೀರಿ ಮೆಂತೆ?
ಮೆಂತೆ ಅರ್ಧ ಕಟ್ಟ ತೊಗೊಂಡಿದ್ನಿ ನಾನು.
ಅರ್ಧ ಕಟ್ಟ.
ಹಾಂ, ಮೆಂತೆನೂ ಏನು ಭಾಳ ಹೊತ್ತು ಹುರಿಬೇಕಂತೇನಿಲ್ಲ, ಸ್ವಲ್ಪ ಶ್ರಿಂಕ್ ಆದ್ರೆ ಸಾಕು ನಮಗೆ.
ಓಕೆ.
ಇದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಎಲ್ಲ ಫಟಾಫಟ್ ಮಸಾಲ ಹಾಕ್ಕೊಂಡ್ಬಿಡ್ಬೇಕು.
ಹಾಂ.
ಸೊ ನಾನು ಫಸ್ಟಿಗೆ ಅಚ್ಕಾರದ ಪುಡಿ ಹಾಕ್ಕೋತೀನಿ. ಒಂದು ಫುಲ್ ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಮ್ಯಾಲೆ ಹಾಕ್ಕೊಳತ್ತೀನಿ.
ಹಾಂ.
ಅರಿಶಿನ, ಗರಂ ಮಸಾಲ ಒಂದು ಹಾಫ್ ಸ್ಪೂನು ಸಾಕು. ಅಜ್ವಾಯಿನ್ ಒಂದು ಸ್ವಲ್ಪ ಕೈಯಾಗ ತಗೊಂಡ ಕ್ರಷ್ ಮಾಡಿ ಸಾಕು.
ಇದು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು.
ಅಷ್ಟೇ ಸಾಕು. ಇದಕ್ಕೆ ಉಪ್ಪು, ಸಕ್ಕರೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇದಕ್ಕೆ ಹಾಕೊಂಡ್ಬಿಡೋಣ. ಉಳ್ಳಾಗಡ್ಡಿಗೆ ಅದೆಲ್ಲ ಫ್ಲೇವರ್ ಸಿಗ್ಲಿ ಒಂದು ಸ್ವಲ್ಪ ಅಂತ ಹೇಳಿ. ಇದ ಒಗ್ಗರಣೆ ಒಳಗನೆ ಈಗ ಹಸಿಮೆಣಸಿನ್ಕಾಯಿ ಪೇಸ್ಟು,
ಒಂದು ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್,
ಬಿಳಿ ಎಳ್ಳು ಹಂಗೆ ಕರಿ ಎಳ್ಳು. ಅದಕ್ಕೆ ಜಟಾಪಟ್ 5 ಮಿನಿಟ್ಸ್ ರೆಸಿಪೀಸ್ ಅನ್ನೋದು ನಮ್ದು.
ಕರೆಕ್ಟ್.
ನಮ್ದು ಒಳಗಿಂದ ಏನಂತ ನಾವು ಹಿಟ್ಟಿಗೆ ಹಾಕೊಳ್ಳೋ ಹಂಗೆ ನಮ್ದು ಏನಂತ ಮಸಾಲ ರೆಡಿ ಐತಿ.
ಮಸಾಲ
ಇಷ್ಟಾದ್ರೆ ಸಾಕು. ಇದು ತಣ್ಣಗಾದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೋತೇನ. ಇದು ತಣ್ಣಗಾದ್ಮೇಲೆ ಇದಕ್ಕೆ ಹಿಟ್ಟು ಕಲಸಿ ಲಚ್ಚಾ ಪರೋಟ ಹೆಂಗೆ ಮಾಡೋದಂತ ತೋರಿಸೋಣ.
ವಾವ್. ಓಕೆ, ಈಗ ನಮ್ಮ ಮಸಾಲೆ ಅಂತೂ ರೆಡಿ ಐತ್ರಿ. ನೆಕ್ಸ್ಟ್ ಏನು ಮಾಡ್ತೀರಿ ಈಗ?
ಹಾಂ, ಇದಕ್ಕೆ ನಾವು ನಮ್ಮ ಗೋಧಿ ಹಿಟ್ಟನ್ನು ಹಾಕಿ ಕಲಸಿ ಅದ್ರದ್ದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣಂತ. ಇಲ್ಲಿ ನಾನು ತೊಗೊಂಡಿದ್ದು 1 ಕಪ್ ಬೌಲ್, ಬಟ್ ನಾ ಇದ್ರೊಳಗೆ ಹಾಕೊಳಕತ್ತಿದ್ದು ಅರ್ಧ ಮಾತ್ರ.
ಅರ್ಧ ಕಪ್ಪ ಗೋಧಿ ಹಿಟ್ಟು.
ಅರ್ಧ ಕಪ್ ಗೋಧಿ ಹಿಟ್ಟು. ಇದಕ್ಕೆ ಅರ್ಧ ಕಪ್ ಗೋಧಿ ಹಿಟ್ಟಕ್ಕೆ 1 ಸ್ಪೂನ್ ಕಡ್ಲಿ ಹಿಟ್ಟು, 2 ಸ್ಪೂನ್ ಮೊಸರು. ಹುಳಿ ಮೊಸರು ಇದ್ರೂ ನಡಿತೈತಿ, ಇದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಹಾಂ, ನಾವೇನು ಮಿಕ್ಸರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕೋಣ.
1 ಕಪ್ ಮೊಸರು. ನೆಕ್ಸ್ಟ್ ಅದ್ರೊಳಗೆ ಹಾಕೋತೀರಿ ಈಗ?
ಹಾಂ,
ಓಕೆ, ಇದೆಲ್ಲ ಫುಲ್ ತಣ್ಣಗಾಗೈತಿ, ಹಾಕ್ಲಿ ರೀ?
ಹಾಕ್ರಿ. ಇದನ್ನು ನಾನು ಸ್ವಲ್ಪ ರಾಂಗ್ ಸ್ಪೂನ್ಲೆ ಮಿಕ್ಸ್ ಮಾಡ್ಕೋತೇನೆ ಮೊದಲ. ಇದಕ್ಕೆ ನಾನೀಗ ನಿಂಬೆಹಣ್ಣು ಹಾಕೋತೇನೆ. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡಿದ್ನಿ ನಾನು.
ಜ್ಯೂಸ್ ಅಂದ್ರೆ ಮೊಸರು ಹಾಕೊಂಡಿದ್ರಿ, ಲಿಂಬೆ ಹಣ್ಣು ಹಾಕೋತಾರೆ.
ನಿಂಬೆಹಣ್ಣು ಜ್ಯೂಸು ಹಾಕೋತೀನಿ. ಇದು ಕೆಡಂಗಿಲ್ಲ ಭಾಳ ದಿವ್ಸ ಇಟ್ರೆ. 2 ದಿವಸ ಟ್ರಾವೆಲಿಂಗ್ನಾಗೆಲ್ಲ ತೊಗೊಂಡು ಹೋಗ್ಬೋದು ಇದನ್ನು.
ಅಂದ್ರೆ ಎಷ್ಟು 2 ದಿನ ಇಟ್ಟರು ನಡಿತೈತ್ರಿ? ನಾ ಆಗಂಗಿಲ್ಲ.
ನಡೀತೈತಿ, ಏನೂ ಆಗಂಗಿಲ್ಲ.
ಲಿಂಬೆಹಣ್ಣು ಎಷ್ಟು ತಗೊಂಡಿದ್ರಿ ಜ್ಯೂಸ್?
ನಾ ಅರ್ಧ ನಿಂಬೆಹಣ್ಣು ಜ್ಯೂಸ್ ತೊಗೊಂಡಿದ್ನಿ.
ಜ್ಯೂಸ್ ನೀರು ಹಾಕ್ಲಿ ರೀ ಸ್ವಲ್ಪ?
ಸ್ವಲ್ಪ ನೀರು ಹಾಕಪಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ. ಇದು ಬಿಗಿನರ್ಸ್ಗಂದ್ರೂ ಒಂದು ದೊಡ್ಡ ಲೆಸನ್ ಇದು. ಪಟಕ್ನ ನೀರು ಹಾಕಿ ಕೆಡ್ಸೋಕ್ಕಿಂತ ಸ್ವಲ್ಪ ಸ್ವಲ್ಪ ಹಾಕೋರಿ.
ಓಕೆ, ಅಂದ್ರೆ ಚಪಾತಿ ಹಿಟ್ಟು ಹಿಂಗೆ ಸ್ವಲ್ಪ ಸಾಫ್ಟ್ ಇರ್ತೈತಿ, ಇದು ಸ್ವಲ್ಪ ಗಟ್ಟಿನ ನಾದ್ಬೇಕು.
ಹಾಂ, ಸ್ವಲ್ಪ ಗಟ್ಟಿ ಬರ್ತೈತಿ.
ಹಾಂ,
ಶ್ವೇತಾ ಮೇಡಮ, ನಮ್ಮ ಲಚ್ಚಾ ಪರಾಟ ಹಿಟ್ಟಂತೂ ನಾ ಕಲ್ಸ್ಕೊಂಡು ಇಟ್ಕೊಂಡು ಸ್ವಲ್ಪ ಗಟ್ಟಿನ ಕಲ್ಸ್ಕೊಂಡೇನಿ. ಚಪಾತಿ ಹದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಬರಬೇಕು.
ಗಟ್ಟಿ. ಓಕೆ
ಇದನ್ನೇನಿಲ್ಲ, ಉಂಡೆ ಮಾಡ್ಕೊಂಡು ಉದ್ದಿದ್ದು ಬೇಯಿಸ್ಕೊಟ್ಟ ಪರಾಟ ರೆಡಿ. ಶ್ವೇತಾ ಮ್ಯಾಮ, ಈಗ ನಾ ಈ ಟೈಪ್ ಇದ್ದದ್ದು ಉಳ್ಳಿ ಮಾಡ್ಕೊಂಡು ಇಟ್ಕೊಂಡೀನಿ. ಏನಿಲ್ಲ, ಇದನ್ನು ಲಟ್ಟಸಿ ಕಟ್ ಮಾಡಿ ಮತ್ತು ಅದನ್ನು ಸ್ಪ್ರಿಂಗ್ ಟೈಪ್ ಮಾಡಿ ಅದನ್ನು ಉದ್ದಿ ಬೇಯಿಸೋಣ ಅಂತ.
ಓಕೆ, ಹಂಗಿತ್ತಂದ್ರೆ ಲಟ್ಟಿಸ್ಬಿಡ್ರಿ.
ಸೊ ಲಟ್ಟಿಸ್ಕೊಳಕ್ಕೆ ನಾ ಈಗ ಹಿಟ್ಟು ಯೂಸ್ ಮಾಡತ್ತೀನಿ. ಹಿಟ್ಟು ಬೇಡಾದವರು ಎಣ್ಣೆ ಹಚ್ಕೊಂಡು ಬೇಯಿಸ್ಕೋಬೋದು.
ಹಾಂ, ಎಣ್ಣೆ ಹಚ್ಕೊಂಡು.
ಈಗ ನಮ್ದು ಉದ್ಕೊಂಡಿವಿ. ಇದನ್ನೇನು ಮಾಡೋದು, ಸ್ಟ್ರಿಪ್ಸ್ ಸ್ಟ್ರಿಪ್ಸ್ ಕಟ್ ಮಾಡ್ಕೋಬೇಕಾ.
ಓಕೆ, ಅಂದ್ರೆ ಹಿಂಗೆ ಲೇಯರ್ ಲೇಯರ್ ಬರ್ತದೆ.
ಹಾಂ, ಆಮೇಲೆ ಅದನ್ನು ಮತ್ತೆ ಒಂದು ಉಂಡೆ ಟೈಪ್ ಮಾಡ್ಕೊಂಡು ಮತ್ತೆ ಅದನ್ನು ಉದ್ದಬೇಕು. ಈಗ ಇದನ್ನೆಲ್ಲ ಸೇರಿಸಿ ಜಾಸ್ತಿ ಪ್ರೆಸ್ ಏನು ಮಾಡೋದು ಬೇಡ, ಮತ್ತೆ ಅಂಟ್ಕೋತಾವ. ಈ ರೀತಿ ರೋಸ್ ಶೇಪ್ನಾಗ ಮಾಡ್ಕೊಂಡು ಸ್ವಲ್ಪ ಮ್ಯಾಲಿನ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಮತ್ತೆ ಲಟ್ಟಿಸ್ಕೊಳ್ಳೋದು.
ಮತ್ತೆ ಲಟ್ಟಿಸ್ಕೊಳ್ಳೋದು. ಸೊ ಅದಕ್ಕೆ ಇದಕ್ಕೆ ಲಚ್ಚಾ ಪರಾಟ.
ಇದೇನು ಶೇಪ್ ಪರ್ಫೆಕ್ಟಾಗಿ ಬರ್ಬೇಕಂತೇನಿಲ್ಲ, ಲೇಯರ್ಸ್ ಬಿಟ್ರೆ ಸಾಕು ನಮಗೆ ಬಯಸಿದ್ಮೇಲೆ.
ಹೆಂಗಿದ್ರು ನಡೀತದೆ. ಇದು ತೆಳಗೆ ಬರ್ತೈತ್ರ ಇನ್ನು ದಪ್ಪಗ?
ಮೀಡಿಯಮ್ ಟು ಹೈ ಸೈಜ್ ಬರ್ತೈತಪ್ಪ ಇದು.
ಹಾಂ ಹಾಂ.
ಸೊ ಶ್ವೇತಾ ಮ್ಯಾಮ್, ಇದು ಆಲ್ಮೋಸ್ಟ್ ರೆಡಿ ಆಗತೈತಿ. ಅಲ್ಲಿ ತನಕ ನಾವು ಪ್ಯಾನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಅದನ್ನ ಸ್ಟಾರ್ಟ್ ಮಾಡ್ಕೊಂಬಿಡೋಣ,
ಹಾಂ, ಓಕೆ. ಇದು ತವಿ ಅಂತೂ ಬಿಸಿ ಆಗೈತ್ರಿ, ಬೇಯಿಸ್ಕೊಳ್ಳೋಣ್ರಿ.
ಬೇಯಿಸ್ಕೊಂಬಿಡೋಣಂತ.
ಇದಕ್ಕೆ ಎಣ್ಣೆ ಹಾಕ್ತೀರಾ ಏನು ಹಂಗೆ ಇಟ್ರಿ?
ಎಣ್ಣೆ ಏನು ಬ್ಯಾಡ್ರಿ, ಯಾಕಂದ್ರೆ ಕಲ್ಸುವಾಗ ಎಣ್ಣೆ ಹಾಕಿರ್ತೀವಲ್ಲ, ಸೊ ಅದನ್ನ ಜಸ್ಟ್ ಬೇಯಿಸ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ ಓಕೆ. ಹೊಳಸ್ಲಿರಿ ಮ್ಯಾಮ್ ಇದು.
ಹೊಳಸ್ ಹೊಳಸ್ ಹಾಕಿರ್ತೈತಿ.
ಇದ್ರ ಮೇಲ್ಗಡೆ ನಾವು ತುಪ್ಪ ಹಚ್ಕೊಂಡು ತಿಂದ್ರೆ ಟೇಸ್ಟ್ ಚಲೋ ಆತೈತಲ್ರಿ?
ಎಸ್, ತುಪ್ಪ, ಬೆಣ್ಣೆ, ಮೊಸರು ಅಥವಾ ಸಾಸ್, ಹುಡುಗರ್ಗೆ ತಿನ್ನಾಕತ್ತಿಲ್ಲ ಸಾಸ್ ಜೊತೆ ಹಾಕ್ಕೊಟ್ರೆ
ಹಾಂ. ಸೊ ಟಿಫಿನ್ ಬಾಕ್ಸಿಗೆ ಹುಡುಗರು ಕಟ್ಟಾಕಂತ್ರು ಇದು ಭಾರಿ ಐತಿ.
ಬೆಸ್ಟ್.
ಇದೀಗ ಆತೇನು ನೋಡ್ರಿ ಮ್ಯಾಮ್.
ಹಾಂ, ಆಲ್ಮೋಸ್ಟ್ ಆಗೈತ್ರಿ. ಇನ್ನೊಂದು ಇದನ್ನು ಹಾಕೊಂಬರೋಣ. ಅಲ್ಲಿ ತನಕ
ನೀವು ಹೋಗಿ ರೀಕ್ಯಾಪ್ ನೋಡ್ಕೊಂಬರ್ರಿ.
Recap is only just to remind the cooking process, so do not directly watch the recap. Hope you watched the full video.
Wow, ನೋಡಿದ್ರನ ಬಾಯಿ ಒಳಗ ನೀರ್ ಬರಾತೈತ್ ನೋಡ್ರಿ. ನೀವು ಈ ಮಳೆಗಾಲದಾಗ ಫಸ್ಟ್ ಕ್ಲಾಸ್ ಬಿಸಿ ಬಿಸಿ ಮೆಂತೆ ಪರೋಟ ಅಥವಾ ಮೆಂತೆ ಚಪಾತಿ ಮಾಡ್ಬೇಕಂತಂದ್ರನ ಹಂಗಾರ ಬಡ ಬಡ ಪೆನ್ನ ಪೇಪರ್ ತಗೊಂಡು ರೆಡಿ ಆಗ್ರಿ. ಏನೇನ್ ಸಾಮಗ್ರಿಗಳು ಬೇಕು ಮತ್ತ ಹೆಂಗ್ ಮಾಡೋದು ಹೇಳ್ಕೊಡ್ತೀನಿ. ಮೆಂತೆ ಸೊಪ್ಪು 1 ಕಟ್, ಗೋಧಿ ಹಿಟ್ಟು 1 ಬೌಲ್, ಕಡಲೆ ಹಿಟ್ಟು 2 ಟೇಬಲ್ ಸ್ಪೂನ್, ಹಸಿ ಮೆಣಸಿನಕಾಯಿ 4ರಿಂದ 6, ಈರುಳ್ಳಿ 2, ನಿಂಬೆ ಹಣ್ಣಿನ ರಸ 1 ಟೇಬಲ್ ಸ್ಪೂನ್, ಮೊಸರು 2 ಟೇಬಲ್ ಸ್ಪೂನ್, ಅಜ್ವಾನ 1 ಟೇಬಲ್ ಸ್ಪೂನ್, ಶುಂಠಿ 1 ಇಂಚು, ಬೆಳ್ಳುಳ್ಳಿ 8ರಿಂದ 10, ಜೀರಿಗೆ 1 ಟೇಬಲ್ ಸ್ಪೂನ್, ಬಿಳಿ ಎಳ್ಳು 1 ಟೇಬಲ್ ಸ್ಪೂನ್, ಕರಿ ಎಳ್ಳು 1 ಟೇಬಲ್ ಸ್ಪೂನ್, ಸಕ್ಕರೆ 1 ಟೇಬಲ್ ಸ್ಪೂನ್, ಅರಿಶಿನ 1 ಚಿಟಿಕೆ, ಅಚ್ಚ ಖಾರದ ಪುಡಿ 2 ಟೇಬಲ್ ಸ್ಪೂನ್, ಗರಂ ಮಸಾಲ 1 ಟೇಬಲ್ ಸ್ಪೂನ್, ಅಡುಗೆ ಎಣ್ಣೆ ಒಗ್ಗರಣೆಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಗ್ಯಾಸ್ ಸ್ಟೋವ್ ಆನ್ ಮಾಡ್ಕೊರಿ. ಫಸ್ಟಿಗೆ ಅದ್ರ ಮೇಲೆ ಒಂದು ಕಡಾಯಿ ಇಟ್ಕೋರಿ. ಅದ್ರ ಒಳಗ ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಉಳ್ಳಾಗಡ್ಡಿ, ಮೆಂತೆ ಸೊಪ್ಪು, ಅಚ್ಚ ಖಾರದ ಪುಡಿ, ಅರಿಶಿನ, ಗರಂ ಮಸಾಲ, ಅಜ್ವಾನ, ಸಕ್ರಿ, ಉಪ್ಪು, ಹಸಿ ಮೆಣಸಿನಕಾಯಿ ಪೇಸ್ಟ್, ಬಿಳಿ ಎಳ್ಳು ಮತ್ತು ಕರಿ ಎಳ್ಳು ಹಾಕಿ ಚಂದಗ ಮಿಕ್ಸ್ ಮಾಡ್ಕೊಂಡ್ರ ಮಸಾಲ ರೆಡಿ ಆಕೇತ್ ನೋಡ್ರಿ. ರೆಡಿ ಆಗಿರೋ ಮಸಾಲನ ಸ್ವಲ್ಪ ತಣ್ಣಗಾಗಕ್ ಬಿಡ್ರಿ. ಒಂದ್ ಪಾತ್ರೆ ಒಳಗ ಗೋಧಿ ಹಿಟ್ಟು ಮತ್ತ ಕಡ್ಲಿ ಹಿಟ್ಟು, ಮೊಸರು ಮತ್ತ ರೆಡಿ ಆಗಿರೋ ಮಸಾಲಿನ ಹಾಕಿ ಮಿಕ್ಸ್ ಮಾಡ್ಕೋರಿ. ಅದ್ರ ಒಳಗ ಲಿಂಬಿ ರಸ ಹಾಕೊಂಡು ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಗಟ್ಟೆಗ ನಾದ್ಕೋರಿ. ಚಪಾತಿಗೆ ಎಷ್ಟು ಬೇಕೋ ಅಷ್ಟಷ್ಟ ಉಂಡಿ ಮಾಡ್ಕೊಂಡು ಹಿಟ್ಟು ಅಥವಾ ಎಣ್ಣೆ ಹಚ್ಕೊಂಡ ಲಟ್ಟಿಸ್ಕೋರಿ. ಆಮೇಲೆ ಸ್ಕ್ರೀನ್ ಒಳಗ್ ತೋರಿಸ್ದಂಗ ಕಟ್ ಮಾಡಿ ಫೋಲ್ಡ್ ಮಾಡ್ಕೊಂಡು ಮತ್ತೊಮ್ಮೆ ಲಟ್ಟಿಸ್ಕೊಂಡು ಕಾದ ಹಂಚಿನ ಮೇಲೆ ಹಾಕಿ ಎರಡು ಸೈಡ್ ಚಂದಗ ಬೇಯಿಸ್ಕೊಂಡ್ರ ಮೆಂತೆ ಚಪಾತಿ ಅಥವಾ ಮೆಂತೆ ಪರೋಟ ರೆಡಿ.
ಶ್ವೇತಾ ಮೇಡಮ್ ಅವರ ಲಚ್ಚಾ methi paratha ರೆಡಿ ಆಗೈತಿ. ಟೇಸ್ಟ್ ಮಾಡಿ ಹೆಂಗದ ಅಂತ ಹೇಳ್ರಿ.
ವಾವ್, ನೋಡಾಕರ ಮಸ್ತ್ ಕಾಣತೈತಿ. ಫಸ್ಟ್ ಇದನ್ನ ಕೆಳಗೆ ಇಡ್ತೇನೆ, ಯಾಕಂದ್ರೆ ಬಿಸಿ ಬಿಸಿ ಕೈ ಹಿಡ್ಕೊಳಕ್ ಆಗೋಲ್ತು ನಂಗೆ. ಟೇಸ್ಟ್ ಮಾಡೋಣ ಫಸ್ಟ್.
ಇದ್ರಾಗ ಮೆಂತ್ಯ ಪಲ್ಯ ಹಾಕೈತೆ ಅಂತ ಹೇಳಿ ಅನ್ಸಂಗೇ ಇಲ್ಲ, ಅಷ್ಟು ಮಸ್ತ್ ಆಗೈತಿ. ಮತ್ತು ಅದು ಒಗ್ಗರಣೆ ಕೊಟ್ಟು ಹಾಕ್ಯಾರಲ್ಲ ನೀವು, ಅದರಿಂದ ಟೇಸ್ಟ್ ಜಬರ್ದಸ್ತ್ ಬರತೈತಿ.
ಹ್ಞೂ,
ನೀವು ಟ್ರೈ ಮಾಡಿ ನೋಡ್ರಲ್ಲ.
Sure madam.
ಸಣ್ಣ ಹುಡುಗರಿಗೆ ಡಬ್ಬ ಕಟ್ಟಿದ್ರೆ ಭಾಳ ಇಷ್ಟ ಆಗ್ತೈತೆ ಅವ್ರಿಗೆ.
ಹ್ಞೂ, ಮಸ್ತ್ ಆಗೈತೆ ರೀ ಮ್ಯಾಮ್.
ಟೇಸ್ಟ್ ಚಲೋ ಬಂದೈತಿ. ನೀವು ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. Thanks ರೀ ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಲಚ್ಚಾ ಮೇಥಿ ಪರೋಟಾನ ಮಾಡಿ ತೋರಿಸಿದ್ದಕ್ಕೆ.
ಹ್ಞೂ, Thank you madam.
ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ನಮ್ಗೆ ಮೇಡಮ್ ಲಚ್ಚಾ ಮೇಥಿ ಪರೋಟಾನ ಮಾಡಿ ತೋರಿಸಿದ್ರೆ ನೀವು ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದನ್ನ ಜೆನ್ಯೂನ್ ಆಗಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಎಪಿಸೋಡ್ ನೋಡಿದ್ರೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಾತೀನಿ. ನೀವು ಯಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಇತ್ತಂದ್ರೆ ನನ್ನ ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗಳು ಅದಾವ, talk2shwetapavan Belgavichitte KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನು ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಬ್ಬ ಹೊಸ ಅತಿಥಿ ಜೊತೆ ಮತ್ತೆ ಸಿಗೋಣಂತ. Love you all, bye, take care.